ವಿಡಿಯೋದಲ್ಲಿ ನಾನು ಎಳ್ಳಿನ ಜ್ಯೂಸ್ ಅಥವಾ ಎಳ್ಳು ಬೈರನ್ನು ಯಾವ ಥರ ಮಾಡೋದು, ಹಾಗೆ ಅದರಿಂದ ಆಗುವ ಉಪಯೋಗ ಕೂಡ ನಾನು ಹೇಳ್ತಾ ಇದ್ದೀನಿ. ಫಸ್ಟ್ ಬಂದುಬಿಟ್ಟು ಅದರ ಉಪಯೋಗ ಹೇಳ್ತಾ ಇದ್ದೀನಿ. ಇವಾಗ ಎಳ್ಳು ಅಂತ ಹೇಳಿದ್ರೆ, ಇವಾಗ ಚಿಕ್ಕ ವಯಸ್ಸವರಿಗೆ ಕೂಡ ನಮಗೆ ಕೈ ಕಾಲು ನೋವು, ಮಂಡಿ ನೋವು, ಕೀಲು ನೋವು, ಮೈಕೈ ನೋವು ಅಂತೆಲ್ಲ ಹೇಳ್ತಾರೆ. ಅದಕ್ಕೆ ಅವರ ಆಹಾರ ಪದ್ಧತಿನೂ ಕೂಡ ಕಾರಣ ಆಗಿರ್ಬೋದು. ಇನ್ನೊಂದು ಬಂದುಬಿಟ್ಟು ಅವರಿಗೆ ಸರಿಯಾದ ಪೌಷ್ಟಿಕಾಂಶ ಇರೋದು ಆಹಾರ ಸಿಗದೇ ಇಲ್ಲ, ಕ್ಯಾಲ್ಶಿಯಂ ಸಿಗ್ತಾ ಇಲ್ಲ ಅಂದಾಗ ನಾವು ಎಳ್ಳನ್ನು ಚಾಯ್ಸಾಗಿ ತಗೋಬಹುದು. ಎಳ್ಳು ಅಂತ ಹೇಳಿದ್ರೆ ನಾವು ಕಾಲು ಕಪ್ ಎಳ್ಳು ತಗೊಳ್ಳೋದ್ರಿಂದ ಆ ಕಾಲು ಕಪ್ಪಲ್ಲಿ 200 ಕ್ಯಾಲೋರಿಗಳು ಮತ್ತು 350 ಮಿಲಿಗ್ರಾಮ್ ಕ್ಯಾಲ್ಶಿಯಂ ಅಂಶ ಹೊಂದಿರುತ್ತೆ. ಸೊ ನಾವು ಕಾಲು ಕಪ್ ಅಂತ ತಗೊಳ್ಳೋದ್ರಿಂದ ಇಷ್ಟೆಲ್ಲ ಬೆನಿಫಿಟ್ ಇದೆ. ಸೊ ಅದನ್ನ ಜ್ಯೂಸ್ ಮಾಡ್ಕೊಂಡು ಕುಡಿಯೋದು, ಯಾವ ಥರ ಜ್ಯೂಸ್ ಮಾಡ್ಕೊಂಡು ಕುಡಿಯೋದು, ಅದು ಇನ್ನೂ ಮೇಯ್ನ್ ಅಂತ ಹೇಳಿದರೆ ಈ ಲೇಡೀಸ್ ಪ್ರಾಬ್ಲಮ್ ಉರಿ ಮೂತ್ರ ಅಂತ ಹೇಳ್ತಾರೆ. ಸೊ ಮೂತ್ರ ಮಾಡಬೇಕಾದ್ರೆ ಸ್ವಲ್ಪ ಉರಿ ಆಗೋದು, ಅದು ರೀಸಸ್ ಕರೆಕ್ಟಾಗಿ ಹೋಗ್ತಾ ಇಲ್ಲ, ಅದಕ್ಕಂತೂ best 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 home remedies ಬಂದುಬಿಟ್ಟು ಎಳ್ಳು ಜ್ಯೂಸು. ಜಸ್ಟ್ 1-2 ಡೇಸ್ ಕಂಟಿನ್ಯೂವಸ್ ಮಾಡ್ಕೊಂಡು ಕುಡೀರಿ. 2 ಗ್ಲಾಸು ಬೆಳಿಗ್ಗೆ ದಿನ ಡೈಲಿ ಒಂದೊಂದು ಗ್ಲಾಸ್ ಮಾಡ್ಕೊಂಡು ಕುಡೀರಿ. ರಿಸಲ್ಟ್ ಮಾತ್ರ 2-3 ಡೇಸಲ್ಲ ನಿಮ್ಗೆ ಗೊತ್ತಾಗುತ್ತೆ, ಉರಿ ಮೂತ್ರ ಕಂಪ್ಲೀಟ್ ಆಗಿ ಹೋಗುತ್ತೆ. ಸೊ ಇದು ನಾನು ವಿಡಿಯೋ ಇದಾಗಲಿ. ಎಳ್ಳು ಜ್ಯೂಸ್ ಮಾಡಲಿಕ್ಕೆ ನಾನು ತಗೊಂಡಿರೋದು ಬಿಳಿ ಎಳ್ಳು, ಅದನ್ನ ಹುರಿದಿಟ್ಕೊಂಡಿದ್ದೀನಿ. 1 ಕಪ್ಪು, ಇಷ್ಟು ದೊಡ್ಡ ಕಪ್ಪಲ್ಲಿ 1 ಕಪ್ಪು ಬಿಳಿ ಎಳ್ಳು ತಗೊಂಡಿದ್ದೀನಿ. ಆಮೇಲೆ ಸೇಮ್ ಅದೇ ಇದರಲ್ಲಿ ಮುಕ್ಕಾಲು ಕಾಯಿ ತುರಿದಿಟ್ಕೊಂಡಿರುವಂಥ ಕಾಯಿ ತಗೊಂಡಿದ್ದೀನಿ, ಮುಕ್ಕಾಲು ಕಪ್ಪು. ಆಮೇಲೆ ಸೇಮ್ 1 ಕಪ್ಗಿಂತ ಇದೇ ಕಪ್ಪಲ್ಲಿ 1 ಕಪ್ಗಿಂತ ಸ್ವಲ್ಪ ಜಾಸ್ತಿ ಬೆಲ್ಲ ತಗೊಂಡಿದ್ದೀನಿ. ಅಂದರೆ ಒಂದು ಕಾಲು ಕಪ್ ಇಟ್ಕೊಳ್ಳಿ, ಒಂದು ಕಾಲು ಕಪ್ ಬೆಲ್ಲ ತಗೊಂಡಿದ್ದೀನಿ. ಇದನ್ನ ಯಾವ ಥರ ಮಾಡ್ಕೊಳ್ಳೋದಂತ ಹೇಳ್ತೀನಿ. ಇದನ್ನ ಇವಾಗ ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ ಎಳ್ಳನ್ನು. ಆಮೇಲೆ ತೆಗೆದಿಟ್ಕೊಂಡಿರೋ ಕಾಯಿ ಹಾಕ್ತಾಯಿದ್ದೀನಿ. ಆಮೇಲೆ ತೆಗೆದಿಟ್ಕೊಂಡಿರುವಂಥ ಬೆಲ್ಲನ ಹಾಕ್ತಾಯಿದ್ದೀನಿ. ಸಕ್ಕರೆ ಹಾಕ್ಕೋಬೇಡಿ ಯಾವುದೇ ಕಾರಣಕ್ಕೂ, ಬೆಲ್ಲ ಯೂಸ್ ಮಾಡ್ಕೊಳ್ಳಿ ಎಳ್ಳಿಗೆ. ಸಕ್ಕರೆ ಹಾಕಿದರೆ ಟೇಸ್ಟ್ಗಿಂತ ಹೆಚ್ಚಾಗಿ ಹೆಲ್ದಿಯಾಗಿರಲ್ಲ, ಅದಕ್ಕೆ ಬೆಲ್ಲ ಯೂಸ್ ಮಾಡಿ ಆದಷ್ಟು. ಈ ಥರ ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸ್ ಮಾಡಿದ್ಮೇಲೆ ಇದಕ್ಕೆ ಹಾಕ್ತಾಯಿದ್ದೀನಿ ಪಾತ್ರೆಗೆ. ಇವಾಗ ಸ್ವಲ್ಪ ದಪ್ಪ ಆಗಿರುತ್ತೆ ಇದು, ಸ್ವಲ್ಪ ಅದಕ್ಕೆ ಸ್ವಲ್ಪ ನೀರು ಹಾಕ್ತೀನಿ. ಈ ಥರ ಆಗಬೇಕು, ಈ ಥರ ಜ್ಯೂಸ್ ಆಗಬೇಕು. ಸೊ ಒಂದು ಗ್ಲಾಸ್ ತಗೊಂಡಿದ್ದೀನಿ.
ಸೊ ಇವಾಗ ಎಳ್ಳು ಜ್ಯೂಸ್ ಆಗಿದೆ. ಸೊ ದಿನ ಒಂದೊಂದು ಗ್ಲಾಸ್ ಇದನ್ನ ಕುಡಿತಾ ಬನ್ನಿ. ಕುಡಿದ್ಬಿಟ್ಟು ದಯವಿಟ್ಟು ರಿಸಲ್ಟ್ನ ನನಗೆ ಕಮೆಂಟಲ್ಲಿ ತಿಳಿಸಿ. Thank you so much.